ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕತೆ ಚಾನಲ್ಗೆ ನಿಮಗೆಲ್ಲ ಸ್ವಾಗತ.
ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬನ್ನಿ, ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೇನೆ ನಮ್ಮ ಅತ್ತೆಯ ಸಾವು.
ನೀವೀಗ ನಿಮಗೆ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರ್ಬೋದು ಉದ್ಯೋಗ ಮಾಹಿತಿ ಅಂತ.
ನಿಮ್ಗೆ ಈಗಾಗಲೇ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ ಅತ್ತೆ ತೀರ್ಕೊಂಡ್ರು, ಯಾವ ರೀತಿ ತೀರ್ಕೊಂಡ್ರು ಅಂತ.
ಇವತ್ತು ನಾನು ನಿಮ್ಮೆದುರಿಗೆ ಒಂದು ಉದ್ಯೋಗ ಮಾಹಿತಿನ ತಂದಿನಿ. ಇದನ್ನು ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದು.
ಅತ್ತೆಗೆ ಜೀವನ ಬೇಸರ ಆಗಿತ್ತು.
ನಾನು ಇದನ್ನು ಯಾಕೆ ನಿಮಗೆ ಒತ್ತಿ ಒತ್ತಿ ಹೇಳಕತ್ತೀನಿ ಅಂದ್ರೆ, ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರೋದಿಲ್ಲ, ಎಲ್ಲ ಹೆಣ್ಮಕ್ಳು ಓದಿರೋದಿಲ್ಲ, ಎಲ್ಲ ಹೆಣ್ಮಕ್ಳು ಈಗಿನ ಕಾಲದಲ್ಲಿ ಓದಿರ್ತಾರ, ಆದರೂ ಕೆಲವೊಂದು ಹಳ್ಳಿಗಳಲ್ಲಿ ಓದಿರೋದಿಲ್ಲ.
ಅತ್ತೆ ಗಂಡ ಮಾವ ಅವರು ಬೇರೆ ಯಾರ ಜೊತೆಗೆ ಇದ್ದಾರ ಅಂತ ಅನುಮಾನ ಮಾಡಿ ಇರ್ತಾ ಇದ್ರು. ಮೂರು ಗಂಡು ಮಕ್ಕಳು ಜನ್ಮ ಕೊಟ್ಟಿರೋ ಆಕೆ ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ಮುಂದೆ ಜೀವನದಾಗ ಒಂದು ಒಳ್ಳೆ ದಿನಗಳನ್ನು ಆಕೆ ನೋಡ್ತಿದ್ಲು, ಒಳ್ಳೆ ಜೀವನ ಆಕಿದಾಗ್ತಿತ್ತು ಅಂತ ಹೇಳ್ಬೋದು ಹೇಳ್ಬೋದು.
ಹಳ್ಳಿ ಹೊಲ ಮನೆ ಕೆಲಸ ಅಂತ ಕೆಲವೊಬ್ಬರು ಮನೆಯಲ್ಲಿ ಹೊರಗಡೆ ಜಾಸ್ತಿ ಓದೋದಕ್ಕೂ ಸಹ ಕಳಿಸಿರಲ್ಲ, ಮ ಹಳ್ಳೀಲಿ ಮನೆಯಲ್ಲೇ ಇರ್ತಾರೆ.
ಆದರೆ ಆಕಿ ಅದನ್ನ ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳಿಲ್ದಂಗೆ ಬಿಟ್ಬಿಟ್ಲು.
ಅಂಥ ಹೆಣ್ಮಕ್ಳು ಸಿಟಿಗೆ ಬಂದರೆ ಅಥವಾ ಅವರು ಮದುವೆ ಮಾಡಿಕೊಟ್ಮೇಲೆ ಗಂಡನ ಮನೆಗೆ ಹೋದ್ಮೇಲೆ ಕಷ್ಟ ಪಡಬಾರ್ದು ಅಂದರೆ ಯಾವುದಾದ್ರೂ ಒಂದು ಉದ್ಯೋಗನ ನಾವು ಕಲ್ತಿರ್ಬೇಕಾಕತಿ.
ಕೈ ಬಂದ ಬಂದವರಿಗೆ ಏನು ಎರಡು ಸಾವು ಆದ್ಮೇಲೆ ಒಂದು ವರ್ಷ ಒಂದು ಸಾವು ಆದ್ಮೇಲೆ ಒಂದು ಗ್ಯಾರಂಟಿ ಅದು ನಮ್ಮ ಅತ್ತಿನ ಆಯಿತು.
ಹೆಣ್ಮಕ್ಳಾದವರು ಎಸ್ ಎಲ್ ಸಿ ಆಗಿರಲಿ, ಪಿ ಯು ಸಿ ಆಗಿರಲಿ, ಆದರಿಗೆ ಯಾವುದೇ ಒಂದು ಸೈಡ್ ಕೋರ್ಸು ಡಿಗ್ರಿ ಇಲ್ದೇ ಯಾವ ಕೆಲಸನೂ ಸಿಗೋದಿಲ್ಲ.
ನಮ್ಮ ಅತ್ತೆ ಸೂಸೈಡ್ ಮಾಡ್ಕೊಂಡ್ರು, ಅಂದರೆ ನೇಣು ಹಾಕೊಂಡ್ಬಿಟ್ರು. ಮೂರು ಗಂಡು ಮಕ್ಕಳನ್ನ ಬಿಟ್ಟು ಆಕಿ ಗಂಡನ ಮನೆಯಲ್ಲಿ ತೀರೋ ಅನುಮಾನದಿಂದ ಆಕಿ ನೇಣು ಹಾಕೊಂಡ್ರು.
ಹಾಗಾಗಿ ಕಂಪ್ಯೂಟ್ರ್ ಅದು ಇದು ಕಲ್ಸಕ್ಕೆ ಎಲ್ಲರಿಗೂ ದುಡ್ಡು ಕೊಟ್ಟು ಕಳ್ಸೋಂಥ ಶಕ್ತಿ ಇರಂಗಿಲ್ಲ.
ಅದನ್ನು ತಡೆಯೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಆಗಲಿಲ್ಲ. ಆಕಿ ಎಷ್ಟು ಇಷ್ಟಪಟ್ಟಿದ್ದಂಥ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಅಂದರೆ ಎರಡನೇ ಅತ್ತೆ ತಂಗಿ, ಅವನು ಯಾವ ಅಜ್ಜಿಗೆ ಹೇಳೋದು ಮನಸ್ಸಿಗೆ ಸಮಾಧಾನ ಆಗೋ ಥರ ಯಾವ ಅಜ್ಜಿ ಅವರು ಯಾವಾಗಲೂ ನಡ್ಕೊಳ್ಳಿಲ್ಲ.
ಅಂಥ ಒಂದು ಸಿಚುವೇಶನ್ನ ನಾವೆಲ್ಲ ಹೆಣ್ಮಕ್ಳು ಗಂಡನ ಮನ್ಯಾಗ ಬಂದಮೇಲೆ ಫೇಸ್ ಮಾಡ್ಬೇಕಾಗಿರ್ತೈತಿ. ಅವಾಗ ನಾವೆಲ್ಲದಕ್ಕೂ <clears throat> ಗಂಡನ ಮುಂದೆ ಕೈ ಒಡ್ಡೋದು, ಮನ್ಯಾನವ್ರ ಮುಂದೆ ಕೈ ಒಡ್ಡೋದು, ಅಪ್ಪ ಅಮ್ಮನ ಮುಂದೆ ಕೈ ಒಡ್ಡೋದು, ಈ ಥರ ಆಗಿರ್ತೈತಿ.
ಅಕಸ್ಮಾತ್ ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಮುಂದೆ ಏನಾದರೂ ಕಷ್ಟ ಹೇಳ್ಕೊಂಡು ಏನಾದರೂ ಒಂದು ಸಹ ಸಿಗ್ತಿತ್ತೇನೋ, ಸಹನ ಆಕಿ ಒಳ್ಳೆ ಮನಸ್ಸು ಬದಲಿ ಆಗಿ ಏನೋ ಗೊತ್ತಿಲ್ಲ.
ನಾನು ಎಲ್ಲರಿಗೂ ಹೇಳೋದು ಒಂದೇ ಮಾತು, ಏನಪ್ಪ ಅಂದ್ರೆ ಪ್ರತಿಯೊಬ್ಬರು ಹೆಣ್ಮಕ್ಳು ಎಸ್ ಎಸ್ ಎಲ್ ಸಿ ಮುಗಿದ ತಕ್ಷಣ, S S L C board exam ಅಲ್ಲ, ಅದು ಮುಗಿದ ತಕ್ಷಣ ಎಲ್ಲರೂ ಒಂದು ರಾಟಿಯನ್ನು ಹೊಲಿಯೋದನ್ನು ಕಲೀರಿ ಅಂತ ನಾನು ಹೇಳ್ತೀನಿ.
ಆದರೆ ನಮ್ಮ ಅಪ್ಪಾಜಿ ನಮ್ಮ ಅಮ್ಮ ಇಷ್ಟಪಡದೇ ಇರೋ ಕಾರಣ ಆಕಿ ತನ್ನ ಸಾವಿನ ತಾನ ಮಾಡ್ಕೊಂಡ್ಳು.
ರಾಟಿನ ಹೊಲಿಯೋದು ಕಲ್ತ್ರೆ ಅದರಲ್ಲಿ ಏನು ಬಟ್ಟೆ ಜಾಸ್ತಿ ಬ್ಲೌಸ್ಗಳು ಹೊಲಿಯೋದಾಗಲಿ, ಮತ್ತು ಲಂಗ ಡ್ರೆಸ್ಗಳು ಹೊಲಿಯೋದಾಗಲಿ, ಯಾವುದನ್ನು ಕಲೀದೇ ಇದ್ರೂ ಬೇಸಿಕ್ ಸ್ಟಿಚ್ ಅಂತಂದು ಇರ್ತೈತಿ, ಅದನ್ನು ಮಾತ್ರ ಕಲ್ತಿರ್ರಿ ಎಲ್ಲರೂ.
ಯಾಕಂದ್ರೆ ಆಕಿ ಸ ತಂದೆ ತಾಯಿ ಇದ್ದಂಗೆ ಆಕಿ ಅವ್ರಿಗೆ ತಂದೆ ತಾಯಿ ಇದ್ದಂಗೆ. ಆದರೆ ನಂಬಿ ಆಕಿ ಒಂದು ಸಲ ಅವರ ಕೈ ಕೈ ಹಾಕ್ತೀವಿ ಅಂತೇಳಿ ಅದು ಅವರು ಅತಿ ಸಂಸಾರದಲ್ಲಿ ಒಡಕು ತಂದು ಇಟ್ಕೊಂಡ್ಬಿಟ್ರು ನಮ್ಮ ಅತ್ತೆ ಸಂಸಾರದಲ್ಲಿ.
ಅದಿದ್ರೆ ಮಾತ್ರ ನಾವು ಇವತ್ತು ನಮ್ಮ ಕೈಲಿ ಮಾಡೋಕ್ಕಾಗಲ್ಲಪ್ಪ, ಏನು ಮಾಡೋಕ್ಕಾಗಲ್ಲಪ್ಪ ಅಂದ್ರೆ ಅಟ್ಲೀಸ್ಟ್ ಒಂದು ಪಿಕೋ ಫಾಲ್ ಆದರೂ ಮಾಡಿ ನಾವು ದುಡ್ಡನ್ನು ಸಂಪಾದನೆ ಮಾಡ್ಬೋದು.
ಹಾಗಾಗಿ ಆಕಿ ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಮನಸ್ಸಲ್ಲೇ ಬೇಡ ಅಂತ ಸತ್ತು ಹೋದ್ಲು.
ಹೆಂಗೆ ಅಂತ ನಾನು ಹೇಳ್ತೇನೆ ನಿಮಗೆ.
ಆಕಿ ಸತ್ತಾಗ ನಾನು ಆಕಿಗೆ ಅವ್ರ ಮನೆಗೆ ಹೋಗಿದ್ವಿ.
ಈಗ ನೋಡ್ರಿ, ನಮಗೆ ಡಿಗ್ರಿ ಆಗೈತಿ, ಮುಂದೆ ಓದೋಕ್ಕಾಗಲಿಲ್ಲ, ಮದುವೆ ಮಾಡಿಕೊಟ್ರು, ಅಥವಾ ಮುಂದೆ ಗಂಡನ ಮನೆ ನಮಗೇನು ಅಂತ ಸ ಓದೋ ಸವಲತ್ತಿಲ್ಲ, ಆಮೇಲೆ ಕೆಲ್ಸಕ್ಕೂ ಹೋಗಿಲ್ಲ ಅಂದ್ರೆ ನಾವು ಇದನ್ನು ಮನೆಯಲ್ಲೇ ಮಾಡುವಂಥ ಒಂದು ಉದ್ಯೋಗ ಇದು ಸೀರೆ ಪಿಕೋ ಫಾಲ್ ಹಾಕುವಂಥದ್ದು.
ಆಕಿ ಒಂದು ನಾನು ಬಂದಾಗ ಸತ್ತಾಗ ನಮ್ಮ ಹತ್ರ ಬಂದು ಹೋಗಿದ್ಲು. ನಮ್ಮ ಮುಂದೆ ಬಂದು ಕೂಡ ದಯಾಳು, ದಯಾಳು ಗುಣ ನನಗೆ ನೀನು ನೀನೆಲ್ಲಿ ಅನ್ನೋದು ನಮ್ಮ ಅಥವಾ ಯಾವಾಗಲೂ ಅವರ ಕರ್ತವ್ಯನ ತಂಗಿ ಮನಸ್ಸಿಗೆ ಕೇಳ್ತಾರಲ್ಲ, ಹಾಗಾಗಿ ಅವ್ರ ಮನೆಯಲ್ಲಿ ಜೀವನ ಹಾಳು ಮಾಡ್ಕೊಂಡ್ವಿ.
ನೋಡ್ರಿ, ಯಾವ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಲಿ, ಯಾರೇ ಆಗಲಿ, ಎಲ್ಲರೂ ದುಡಿಯೋದಕ್ಕೆ ಆಸೆ ಪಡ್ತಾರೆ. ಹಂಗೆ ಅದೇ ರೀತಿ ನಾವು ಹೌಸ್ ವೈಫ್ ಆಗಿಬಿಟ್ಟಿರ್ತೇವೆ ಒಂದೊಂದು ಸಲ.
ಯಾಕಂದ್ರೆ ಯಾವ್ದು ಮಾಡ್ಬೇಕು ಯಾವ್ದು ಮಾಡಬಾರ್ದು ಅನ್ನೋದು ಅತ್ತೆ ಕಾಲಿಗೆ ಕರೆಕ್ಟು.
ಓದದೇ ಇದ್ದವ್ರಿಗೆ ನಾನು ಹೇಳಕತ್ತೀನಿ, ಓದದೇ ಇದ್ದವರು ಸ್ವಲ್ಪ ಓದ್ದವರು ಒಂದು ಕೋರ್ಸ್ ಅಂತ ಮಾಡ್ಕೇಳ್ದೇ ಮನೆಯಲ್ಲೇ ಇರುವಂಥ ಹೆಣ್ಮಕ್ಳಿಗೆ ನಾನು ಹೇಳಕತ್ತೀನಿ.
ಆದರೆ ನಮ್ಮ ತಮ್ಮ ಸತ್ತ ನೋಡುವಾಗ ದೊಡ್ಡ ದೊಡ್ಡಮ್ಮ ಮಗಳಿಗೆ ನಮ್ಮ ತಪ್ಪಾಗ್ಬೋದು. ಈ ರೀತಿ ನಮ್ಮಮ್ಮ ಒಳ್ಳೆ ರೀತಿ ಬೆಳೆದಿದ್ದರೆ ನಾವು ನಾಲ್ಕು ಜನ ಮಕ್ಕಳನ್ನ ಚೆನ್ನಾಗಿ ಅದಾವು ಹೋಗ್ಬೋದು, ನಮ್ಮ ಕಡೆಯಿಂದ ಸನ್ಮಾನ ಬರೆಯುವಂಥ ಮಕ್ಕಳಾಗ್ಬೋದು.
ಈ ಒಂದು ಬೇಸಿಕ್ ಸ್ಟಿಚ್ ಏನೈತಲ್ಲ, ಇದನ್ನು ನಾವು ರಾಟಿನ ಹೊಲಿಯೋದು ಕಲ್ತ್ರೆ ನಾವು ಆರಾಮಾಗಿ ಮನೆಯಲ್ಲ ನಾವು ಸೀರೆ ಪಿಕೋ ಫಾಲು ಮಾಡಿ ನಾವು ದುಡ್ಡನ್ನು ಸಂಪಾದನೆ ಮಾಡ್ಬೋದು, ಅರ್ನಿಂಗ್ಸ್ ಮಾಡ್ಬೋದು, ನಮ್ಮ ಖರ್ಚನ್ನ ನಾವು ನೋಡ್ಕೋಬೋದು ಅಂತ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ವರ್ಷ ಇಬ್ಬರು ಸತ್ತು ಹೋದ್ರು. ಮೂರನೇದು ಅತ್ತೆ ಆಳ್ಬೋದು, ಅತ್ತೆ ಸಂಸಾರನೂ ಹಾಳಾಗ್ಬೋದು. ಆದರೂ ಮಕ್ಕಳಲ್ಲಿ ಬರ್ಕೊಟ್ಟಾರ, ಒಬ್ಬರಿಗೆ ಮದುವೆ ಆಯ್ತು, ಒಬ್ರಿಗೆ ಮದುವೆ ಆಗಿಲ್ಲ.
ಎಲ್ಲ ಹೆಣ್ಮಕ್ಳಿಗೂ ನಾನು ಹೇಳೋದಿಷ್ಟೇ, ಎಲ್ಲರೂ ಹೊಲಿಯೋದನ್ನು ಕಲೀರಿ, ರಾಟಿ ಇಟ್ಕೊಳ್ರಿ ಮನೆಯಲ್ಲಿ.
ಆ ಥರನೂ ಮಾಡ್ತಾ ಇದ್ರು.
ಏನು ಐದು ಸಾವಿರ ರೂಪಾಯಿ ದೊಡ್ಡದಲ್ಲ, ಯಾರಾದರೂ ಕೊಡ್ತಾರ, ತಗೊಂಡು ನಾವು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಹೇಳ್ತೇನೆ ನಿಮಗೆ.
ಹುಟ್ಟಿದ ಕಷ್ಟ ನೋವೆಲ್ಲ ಅನುಭವಿಸಿ ಕಷ್ಟ ಅನುಭವಿಸ್ತಾ ಇದ್ದಾರೆ. ಆದರೆ ಹೆಂಡತಿ ಹುಟ್ಟಿದಲ್ಲ, ಗಂಡ ಹುಟ್ಟಿದ ತಂಗಿ ಇಲ್ದಂಗೆ ಆಗಿ ಹೋದ್ರು ಆಕಿ ಅದು ಕೂಡ ಸ್ಯಾರಿನ ನೋಡ್ಬೋದು.
ಒಂದು ಸೀರೆ ಪಿಕೋ ಫಾಲ್ ಮಾಡಿದರೆ ಈಗ ಎಲ್ಲ ಹೆಣ್ಮಕ್ಳು ನೋಡ್ರಿ, ಓ ಓದಿರೋರ ಬಗ್ಗೆನೇ ಹೇಳ್ತೀನಿ, ಓದಿ ಕೆಲ್ಸಕ್ಕೆ ಹೋಗ್ತಾರ, ಮದುವೆಕ್ಕಿಂತ ಮುಂಚೆ ಆರಾಮಾಗಿ ಕೆಲಸ ಮಾಡ್ತಾರೆ.
ಓಕೆ, ಮುಂದಿನ ಥರ ಬೇರೆ ವಿಷಯನ ನಾನು ಶೇರ್ ಮಾಡ್ತೀನಿ.
ಆಮೇಲೆ ಮದುವೆ ಆಗಿ ಒಂದು ವರ್ಷ ಎರಡು ವರ್ಷ ಮಾಡ್ಬೋದು.
ಯಾಕಂದರೆ ವಿಡಿಯೋನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆಮೇಲೆ ಒಂದು ಮಗು ಆತಂದರೆ ನಿಜವಾಗ್ಲೂ ಹೇಳ್ತೀನಿ, ದೇವ್ರಾಣೆಗೂ ಅವ್ರಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ.
ಮತ್ತೆ ವಿಡಿಯೋದಲ್ಲಿ ಸಿಗೋಣ.
ಯಾಕಂದ್ರೆ ಮನೆ ಕೆಲಸ ಒಂದ ಎರಡ ಮನೆ ಕೆಲಸಗಳು, ಅಡ್ಗೆ ಮಾಡು, ತಿಂಡಿ ಮಾಡು, ಗಂಡನ ನೋಡ್ಕೊ, ಮಕ್ಕಳನ್ನ ನೋಡ್ಕೊ, ಮನೆ ಕ್ಲೀನ್ ಮಾಡ್ಕೊ, ದೇವ್ರ ಪೂಜೆ ಮಾಡು, ಹಬ್ಬ ಹುಣ್ಣಿಮೆ ಮಾಡು, ಗಂಡನ ಮನೆಯವ್ರು ಬಂದ್ರು ತವ್ರ ಮನೆಯವ್ರು ಬಂದ್ರು ಇದನ್ನೆಲ್ಲ ನಿಭಾಯಿಸೋಕ್ಕಾಗಲ್ಲ.
ಜೈ ಶ್ರೀರಾಮ್, ಜೈ.
ಹಾಗಾಗಿ ಹೊರಗಡೆ ಹೋಗಿ ಕೆಲಸ ಮಾಡಿ ಬರೋರ್ಗೆ ಇಷ್ಟೆಲ್ಲ ನಿಭಾಯಿಸೋಕ್ಕಾಗಲ್ಲ, ಹೊರಗಡೆ ಕೆಲಸನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಏನು ಹೇಳ್ತೀನಿ, ಈ ಒಂದು ಪಿಕೋ ಫಾಲ್ ಹಾಕೋದನ್ನ ನಾವು ಕಲ್ತು ಬಿಟ್ರೆ ಕೆಲಸನೂ ಬಿಟ್ಟು ಮಕ್ಕಳನ್ನ ಮಕ್ಕಳಾದ್ಮೇಲೆ ಮಕ್ಕಳನ್ನ ನೋಡ್ಕೊಂತ ಮನೇಲಂತೂ ಇರೋದು ಹಾಗೆ ಆಕತ್ತಲ್ಲ, ಅವಾಗ ನಾವು ಇದನ್ನು ಉಪಯೋಗಿಸ್ಕೋಬೋದು. ಒಂದು ಸೀರೆ ಪಿಕೋ ಫಾಲ್ ಮಾಡಿಕೊಟ್ರೆ ಅರವತ್ತು ರೂಪಾಯಿ ತೊಗೊಳ್ತಾರ, ಸಿಟಿಯಲ್ಲಂತೂ ಎಪ್ಪತ್ತು ರೂಪಾಯಿ ತೊಗೊಳ್ತಾರ, ಹಳ್ಳಿಯಲ್ಲಿ ಆದರೆ ಎಪ್ ಅರವತ್ತು ರೂಪಾಯಿ ತೊಗೊಳ್ತಾರ. ಒಂದು ಸೀರೆಗೆ ಅರವತ್ತು ರೂಪಾಯಿ ತೊಗೊಂಡ್ರೆ ನಾಲ್ಕು ಸೀರೆ ಮಾಡ್ತೀವಿ ಅಂತ ಇಟ್ಟು ಎಷ್ಟಾಯ್ತು? ಎರಡು ನೂರ ನಲ್ವತ್ತು ರೂಪಾಯಿ ಆಯ್ತು. ಎರಡು ನೂರು ರೂಪಾಯಿನೇ ಹಿಡ್ಕೊಂಡ್ರು ನಾವು ಒಂದು ದಿನಕ್ಕೆ ನಲ್ವತ್ತು ರೂಪಾಯಿ ಬಿಟ್ಟು ಎರಡು ನೂರು ರೂಪಾಯಿನೇ ಹಿಡ್ಕೊಂಡ್ರೆ ದಿನಕ್ಕೆ ಎರಡು ನೂರು ರೂಪಾಯಿ ಆದರೆ ಹತ್ತು ದಿನಕ್ಕೆ ಎರಡು ಸಾವಿರ, ಅಂದರೆ ಒಂದು ತಿಂಗಳಿಗೆ ಆರು ಸಾವಿರ ರೂಪಾಯಿ ನಾವು ದುಡಿತೀವಿ. ಮೂರು ಸಾವಿರ ರೂಪಾಯಿ ನಾವು ಮನೆಗೆ ಖರ್ಚು ಮಾಡಿದ್ರು ಮೂರು ಸಾವಿರ ರೂಪಾಯಿ ನಾವು ಆರಾಮಾಗಿ ನಮಗೆ ಅಂತ ನಾವು ಖರ್ಚು ಮಾಡ್ಕೋಬೋದು. ನಾವು ಒಂದು ಹೆಣ್ಣಾಗಿ ನಮಗೆ ಖರ್ಚುಗಳಿರ್ತಾವೆ, ನಮಗೆ ಖುಷಿ ಪಡೋಂಥ ವಸ್ತು ತಂದು ಬಟ್ಟೆ ತಂದು ಹಾಕ್ಕೊಳ್ಳೋವಂಥ ಒಂದು ಖುಷಿ ಇರ್ತೈತಿ. ಅದನ್ನ ನಮ್ಮನ್ನು ನಾವು ಖುಷಿ ಪಡಿಸ್ಕೋಬೇಕಲ್ಲ ಮೊದಲು. ನಮ್ಮನ್ನು ನಾವು ಪ್ರೀತಿಸಿದ್ರೇನೆ ಮಾತ್ರ ಜಗತ್ತನ್ನು ಪ್ರೀತಿಸೋಕ್ಕಾಗೋದು, ಮನೆಯವ್ರನ್ನ ಪ್ರೀತಿಸೋಕ್ಕಾಗೋದು. ಹಾಗಾಗಿ ನಾನು ಹೇಳ್ತಿರೋದು ನಿಮಗೆ, ದಿನಕ್ಕೆ ಒಂದು ಎರಡು ಮೂರು ನಾಲ್ಕು ಸೀರೆ ನಾವು ಪಿಕೋ ಫಾಲ್ ಹಾಕಿಕೊಟ್ರೆ ಎರಡು ನೂರ ನಲವತ್ತು ರೂಪಾಯಿ. ನಾವು ಎರಡು ಸ ಎರಡು ನೂರು ರೂಪಾಯಿ ಹಿಡ್ಕೊಂಡ್ರೆ ತಿಂಗಳಿಗೆ ಆರು ಸಾವಿರ ರೂಪಾಯಿ ದುಡ್ಡು ಆಗ್ತೈತಿ. ನಾವು ನಾಲ್ಕು ಸಾವಿರ ರೂಪಾಯಿ ಮನೆಗೆ ಖರ್ಚು ಮಾಡಿದ್ರು ಇನ್ನೂ ಎರಡು ಸಾವಿರ ರೂಪಾಯಿದಲ್ಲಿ ನಾವು ಆರಾಮಾಗಿ ನಮಗೇನು ಬೇಕು ಅದನ್ನು ತೊಗೊಂಡು ನಾವು ಖುಷಿ ಖುಷಿಯಾಗಿ ಇರ್ಬೋದು. ಹೌದಾ? ಅದಕ್ಕೆ ನಾನು ಹೇಳ್ತಿರೋದು ಎಲ್ಲರಿಗೂ, ಮನೆ ಖರ್ಚು ಒಂದು ಎರಡು ಅಂತ ಬರಲ್ಲ. ನಾಳೆ ಮಕ್ಕಳು ಅಂತ ಹುಟ್ಟಿದ ಮೇಲೆ ಮಕ್ಕಳಿಗೋಸ್ಕರ ನಾವು ಏನಾದರೂ ಒಂದು ಕೇಳ್ತವೆ, ಕೊಡಿಸ್ಬೇಕಾಗ್ತತಿ. ಅಂಥ ಟೈಮಲ್ಲಿ ನಾವು ಇದನ್ನು ಕಲ್ತ್ರೆ ನಮಗೆ ಒಳ್ಳೇದಲ್ಲ, ನಾವು ಮನೇಲಿ ಮಾಡಬಹುದು. ಅದಕ್ಕೆ ನಾನು ಎಲ್ಲರಿಗೂ ಹೇಳೋದು, ಬೇಸಿಕ್ ಸ್ಟಿಚ್ ಅಂದರೆ ರಾಟಿ ಹೊಲೆದನ್ನು ಕಲೀರಿ. ಮುಂದೆ ಪಿಕೋ ಫಾಲ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಕತಿ, ಒಂದು ಒಳ್ಳೆ ಉದ್ಯೋಗ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡು ಮಾಡುವಂಥದ್ದು ಇದು. ಬಹುಶಃ ಈ ವಿಡಿಯೋ ಲೆಂದಿ ಆಯ್ತು ಅಂತ ಅನಿಸ್ತತಿ. ಬೇಕಾದಂಗೆ ನೀವು ಈ ರೀತಿ ನೀವು ಮಾಡ್ಬೋದು, ಎಲ್ಲರೂ ಕಲೀರಿ ಮಾಡ್ರಿ ಅಂತಲೇ ನಾನು ಹೆಣ್ಮಕ್ಳಿಗೆ ಹೇಳ್ತೇನೆ. ಯಾಕಂದ್ರೆ ನಾನು ಇದನ್ನು ಕಲೀಲಿಲ್ಲ, ಮಾಡಲಿಲ್ಲ. ಈಗ ನಾನೆಲ್ಲ ಕಲಿತೆ ಮಾಡಿದ್ರೆ ನನಗೆ ಬೇಕಾದಷ್ಟು ಕೈಯಲ್ಲಿ ದುಡ್ಡು ಆಡ್ತಿತ್ತು, ಬೇಕಾದಂಗೆ ಇರ್ಬೋದಾಗಿತ್ತು ಅನ್ನೋದಷ್ಟೇ, ಬೇರೆ ಯಾವ ಕೆಟ್ಟ ಉದ್ದೇಶನೂ ಇಲ್ಲ. ದುಡ್ಡು ಅಂದ್ರೆ ಪ್ರಪಂಚದಾಗ ಈಗಂತೂ ದುಡ್ಡು ಅಂತೂ ಕೈಯಲ್ಲಿ ಹಿಡ್ಕೊಂಡೇ ಇರಬೇಕು. ಹಾಗಾಗಿ ಎಲ್ರಿಗೂ ನಾನು ಹೇಳ್ತಿರೋದು, ಪಿಕೋ ಫಾಲ್ ಹಾಕೋದನ್ನು ಕಲೀರಿ, ನೀವು ಕೂಡ ಮನೇಲೇ ಕೂತ್ಕೊಂಡು ಅರ್ನಿಂಗ್ಸ ಮಾಡ್ರಿ ಅಂತಲೇ ಹೇಳ್ತೀನಿ. ನಿಮ್ಮ ನಿಮ್ಮ ಸಂಸಾರ ತೂಗಿಸ್ಕೊಳ್ಳೋ ಅಷ್ಟು ಮಾಡ್ರಿ ಅಂತ ಹೇಳ್ತೀನಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮುಂದಿನ ವಿಡಿಯೋದಾಗ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೊಂದು ನಿಜ ಜೀವನ ಕಥೆಯ ಕತ್ ನಿಮ್ಮೊಂದಿಗೆ ಮಾತಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.